ಸಾಧಾರಣ ಕಾಲದ ಹದಿನೆಂಟನೆಯ ವಾರ ಶುಕ್ರವಾರ. ಈ ದಿನದ ಕಾರ್ಮೆಲ್ ಧ್ಯಾನಕ್ಕೆ ಪ್ರಿಯ ಶ್ರೋತೃಗಳೇ, ನಿಮಗೆಲ್ಲರಿಗೂ ಪ್ರೀತಿಯ ಸುಸ್ವಾಗತ. ಮತ್ತಾಯನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ತಮ್ಮ ಶಿಷ್ಯರಿಗೆ ಹೀಗೆಂದರು: ಯಾರಿಗಾದರೂ ನನ್ನನ್ನು ಹಿಂಬಾಲಿಸಲು ಮನಸ್ಸಿದ್ದರೆ ಅವನು ತನ್ನನ್ನು ತಾನೇ ಪರಿತ್ಯಜಿಸಿ ತನ್ನ ಶಿಲುಬೆಯನ್ನು ತಾನೇ ಹೊತ್ತುಕೊಂಡು ನನ್ನನ್ನು ಹಿಂಬಾಲಿಸಲಿ. ತನ್ನ ಪ್ರಾಣವನ್ನು ಉಳಿಸಿಕೊಳ್ಳಲು ಹಾತೊರೆಯುವವನು ಅದನ್ನು ಕಳೆದುಕೊಳ್ಳುವನು. ಆದರೆ ನನ್ನ ನಿಮಿತ್ತ ತನ್ನ ಪ್ರಾಣವನ್ನು ಕಳೆದುಕೊಳ್ಳುವವನು ಅದನ್ನು ಕಂಡುಕೊಳ್ಳುವನು. ಪ್ರಪಂಚವನ್ನೆಲ್ಲ ಗೆದ್ದುಕೊಂಡರೂ ಒಬ್ಬನು ತನ್ನ ಪ್ರಾಣವನ್ನು ಕಳೆದುಕೊಂಡರೆ ಅದರಿಂದ ಅವನಿಗೆ ದೊರಕುವ ಲಾಭವೇನು? ಅಥವಾ ಮನುಷ್ಯನು ತನ್ನ ಪ್ರಾಣಕ್ಕೆ ಈಡಾಗಿ ಏನನ್ನು ತಾನೇ ಕೊಡಬಲ್ಲನು? ನರಪುತ್ರನು ತನ್ನ ಪಿತನ ಪ್ರಭಾವದೊಡನೆ ತನ್ನ ದೂತರ ಸಮೇತ ಬರಲಿದ್ದಾನೆ. ಆಗ ಪ್ರತಿಯೊಬ್ಬ ಮಾನವನಿಗೆ ಅವನವನ ಕೃತ್ಯಕ್ಕೆ ತಕ್ಕ ಪ್ರತಿಫಲ ಕೊಡುವನು. ಇಲ್ಲಿರುವವರಲ್ಲಿ ಕೆಲವರು ನರಪುತ್ರನು ತನ್ನ ಸಾಮ್ರಾಜ್ಯದಲ್ಲಿ ಪ್ರತ್ಯಕ್ಷನಾಗುವುದನ್ನು ಕಾಣುವುದಕ್ಕೆ ಮುನ್ನ ಸಾವನ್ನು ಸವಿಯುವುದಿಲ್ಲ ಎಂದು ನಿಮಗೆ ನಿಶ್ಚಯವಾಗಿ ಹೇಳುತ್ತೇನೆ. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ, ನಿಮಗೆ ಸ್ತುತಿಯು ಸಲ್ಲಲಿ. ಯಾರನ್ನೇ ಹಿಂಬಾಲಿಸುವುದೆಂದರೆ ಅದು ಸುಲಭದ ಮಾತಲ್ಲ. ಮತ್ತೊಬ್ಬನನ್ನು ಹಿಂಬಾಲಿಸುವುದೆಂದರೆ ತನ್ನ ತನವನ್ನ ಮರೆತು, ತನ್ನ ತನವನ್ನ ತೊರೆದು, ತನ್ನ ಇಚ್ಛೆಗಳನ್ನು ತೊರೆದು, ಸ್ವಾತಂತ್ರ್ಯವನ್ನು ತೊರೆದು, ತನಗೆ ಬೇಕಾದ ದಾರಿಯಲ್ಲಿ ನಡೆಯುವುದನ್ನು ಬಿಟ್ಟು ಸಾಗುವುದು. ಹಿಂಬಾಲಿಸುವುದೆಂದರೆ ಮತ್ತೊಬ್ಬನ ಯೋಚನೆಯನ್ನ ನನ್ನ ಯೋಚನೆಯನ್ನಾಗಿಸಿಕೊಳ್ಳುವುದು. ಹಿಂಬಾಲಿಸುವುದು ಎಂದರೆ ಮತ್ತೊಬ್ಬನ ತತ್ವಗಳನ್ನ ನಾನು ನನ್ನ ತತ್ವಗಳನ್ನಾಗಿ ಸ್ವೀಕರಿಸುವಂಥದ್ದು. ಹಿಂಬಾಲಿಸುವುದೆಂದರೆ ಎಲ್ಲಾ ರೀತಿಯ ಯೋಚನೆಗಳನ್ನ ಯೋಜನೆಗಳನ್ನ ಬಿಟ್ಟು ತೊರೆದು ತ್ಯಾಗ ಮಾಡಿ ಮತ್ತೊಬ್ಬನ ಯೋಜನೆಗಳಲ್ಲಿ ನನ್ನ ಯೋಜನೆಗಳನ್ನ ಒಂದಾಗಿಸುತ್ತಾ ಮುಂದೆ ನಡೆಯುವಂಥದ್ದು. ಯಾರಿಗಾದರೂ ನನ್ನನ್ನು ಹಿಂಬಾಲಿಸಲು ಮನಸ್ಸಿದ್ದರೆ ತನ್ನನ್ನು ತಾನೇ ಪರಿತ್ಯಜಿಸಿ ತನ್ನ ಶಿಲುಬೆಯನ್ನು ತಾನೇ ಹೊತ್ತುಕೊಂಡು ನನ್ನನ್ನು ಹಿಂಬಾಲಿಸಲಿ ಎನ್ನುವಂತಹ ಪ್ರಭು ಯೇಸು ಕ್ರಿಸ್ತರ ನುಡಿಗಳು ಹಿಂಬಾಲಿಸುವಂತಹ ಈ ಶ್ರೇಷ್ಠ ಕೃತ್ಯದಲ್ಲಿ ಅಡಕವಾಗಿರುವಂತಹ ಆ ತ್ಯಾಗದ ಅವಶ್ಯಕತೆಯನ್ನ ಎತ್ತಿ ತೋರಿಸುತ್ತವೆ. ತ್ಯಾಗವಿಲ್ಲದೆ ಮತ್ತೊಬ್ಬನನ್ನು ಹಿಂಬಾಲಿಸುವುದು ಬಹಳ ಕಷ್ಟ. ತ್ಯಾಗವಿಲ್ಲದೆ ಮತ್ತೊಬ್ಬನ ಯೋಚನೆಯನ್ನ ಯೋಜನೆಯನ್ನ ನನ್ನದಾಗಿಸಿಕೊಳ್ಳುವುದು ಬಹಳ ಕಷ್ಟ. ನನ್ನ ತನವನ್ನು ತೊರೆಯದೆ ಮತ್ತೊಬ್ಬನನ್ನು ಹಿಂಬಾಲಿಸಲು ಅಸಾಧ್ಯ. ಅದನ್ನೇ ಪ್ರಭು ಯೇಸು ಕ್ರಿಸ್ತರು ಹೇಳುತ್ತಾರೆ. ಒಂದು, ನಮ್ಮನ್ನ ಪರಿತ್ಯಜಿಸುವಂತಹ, ತ್ಯಾಗ ಮಾಡುವಂತಹ ಆ ಸಿದ್ಧ ಮನಸ್ಸು ನಮ್ಮದಾಗಿರಬೇಕು. ಎರಡನೆಯದಾಗಿ, ಹೀಗೆ ಮತ್ತೊಬ್ಬನನ್ನು ಹಿಂಬಾಲಿಸುವಾಗ ಅನೇಕ ರೀತಿಯ ಕಷ್ಟಗಳು ಎದುರಾಗುತ್ತವೆ. ಯಾಕೆಂದರೆ ಅದು ನನ್ನ ಇಚ್ಛೆಗನುಸಾರವಾಗಿ ಇರದೆ ಹೋಗಬಹುದು. ಯಾಕೆಂದರೆ ಮತ್ತೊಬ್ಬ ನಡೆಯುವಂತಹ ದಾರಿ ನನ್ನ ಆ ಪರಿಧಿಯೊಳಗೆ ಸಿಗದೆ ಇರಬಹುದು, ನನಗೆ ಆ ದಾರಿ ಇಷ್ಟವಾಗದೇ ಇರಬಹುದು, ಕಷ್ಟವಾಗಬಹುದು. ಯಾಕೆಂದರೆ ಮತ್ತೊಬ್ಬನ ಯೋಚನೆಗಳನ್ನ ಯೋಜನೆಗಳನ್ನ ನನ್ನ ಜೀವನದಲ್ಲಿ ರೂಪಿಸಿಕೊಳ್ಳುತ್ತಾ ಅದನ್ನೇ ಸರಿ ಎನ್ನುತ್ತಾ ಮುಂದೆ ಸಾಗುವುದು ಸ್ವಲ್ಪ ಕಷ್ಟವಾಗುತ್ತದೆ. ಆದ್ದರಿಂದ ಅದೊಂದು ಶಿಲುಬೆಯ ಅನುಭವ ನಮಗಾಗಬಹುದು. ಪ್ರಭು ಯೇಸು ಕ್ರಿಸ್ತರಿಗೂ ಶಿಲುಬೆ ಒಂದು ರೀತಿಯ ಕಷ್ಟಕರವಾದ ಹಾದಿಯಾಗಿತ್ತು. ಯೇಸು ಕ್ರಿಸ್ತರು ಪ್ರಾರ್ಥನೆ ಮಾಡಿದ್ದರು, ಪಿತನೇ, ಸಾಧ್ಯವಾದರೆ ಕಷ್ಟದ ಕೊಡವನ್ನು ನನ್ನಿಂದ ದೂರ ಮಾಡು. ಯಾವಾಗ ಪ್ರಭು ಯೇಸು ಕ್ರಿಸ್ತರಿಗೆ ಆ ಕಷ್ಟದ ಕೊಡವನ್ನು ಹೊರದೆ ಈ ಜಗತ್ತನ್ನ ಉದ್ಧರಿಸಲು ಸಾಧ್ಯವಿಲ್ಲ ಎಂಬ ಸತ್ಯ ಅರಿವಾಯಿತೋ ಅದನ್ನ ಸಂಪೂರ್ಣ ಮನಸ್ಸಿನಿಂದ ಒಪ್ಪಿಕೊಳ್ಳುತ್ತಾರೆ, ಅದನ್ನ ಹೊತ್ತು ಸಾಗುತ್ತಾರೆ. ಅದೇ ಶಿಲುಬೆಯ ಮೂಲಕ ನಮ್ಮೆಲ್ಲರಿಗೂ ಆ ಉದ್ಧಾರವನ್ನ ದೇವಿ ದೈವಿ ಕೃಪೆಯನ್ನ ನೀಡುತ್ತಾರೆ. ಹಾಗೆ ಪ್ರೀತಿಯ ಸಹೋದರ ಸಹೋದರಿಯರೇ, ಮತ್ತೊಬ್ಬರ ಯೋಚನೆಗಳನ್ನ ನಮ್ಮದಾಗಿ ಸ್ವೀಕರಿಸುವಾಗ ಕಷ್ಟಗಳು ಸರ್ವೇ ಸಾಮಾನ್ಯ. ಅದು ಶಿಲುಬೆಯ ಅನುಭವದಂತಿರಬಹುದು. ಆ ಅನುಭವಕ್ಕೆ ಸಿದ್ಧರಿದ್ದಾಗ ಮಾತ್ರ, ಕಷ್ಟಗಳನ್ನ ಹೊರಲು ಧೈರ್ಯವನ್ನು ತೋರಿದಾಗ ಮಾತ್ರ ಮತ್ತೊಬ್ಬರನ್ನು ಹಿಂಬಾಲಿಸಲು ಸಾಧ್ಯವಾಗುತ್ತದೆ. ಈ ಸತ್ಯವನ್ನ ಇಂದಿನ ಶುಭ ಸಂದೇಶದ ಮೊದಲ ಭಾಗದಲ್ಲಿ ನಾವು ಅರಿತುಕೊಳ್ಳಬಹುದು. ದೇವರು ನಮ್ಮನ್ನ ಸೃಷ್ಟಿಸಿದವರು, ನಮ್ಮ ಸೃಷ್ಟಿಕರ್ತ. ಆ ಭಗವಂತನ ಸನ್ನಿಧಾನದಲ್ಲಿ ನಾವು ಒಂದಾಗುವಂಥದ್ದೇ ನಮ್ಮ ಜೀವನದ ಸಾರ್ಥಕತೆ. ಇದನ್ನ ಅರಿತಾಗ ಮಾತ್ರ ನಾನು ನನ್ನ ಜೀವನದಲ್ಲಿ ಆ ಸಂಪೂರ್ಣತೆಯನ್ನ, ಒಂದು ರೀತಿಯ ಸಂತೃಪ್ತಿಯನ್ನ ಹೊಂದಲು ಸಾಧ್ಯ. ದೇವರಲ್ಲಿ ನಮ್ಮ ಮನಸ್ಸು ವಿನಿ ವಿಲೀನವಾಗದ ಹೊರತು ನಾವು ಸಂಪೂರ್ಣವಾದ ಸಂತೃಪ್ತಿಯನ್ನು ಅನುಭವಿಸಲು ಅಸಾಧ್ಯ. ಈ ಜಗತ್ತಿನ ಯಾವ ವಸ್ತುವು ನಮಗೆ ಸಂಪೂರ್ಣವಾದ ಸಂತೃಪ್ತಿಯನ್ನು ನೀಡಲು ಸಾಧ್ಯವಿಲ್ಲ. ಯಾವ ವಸ್ತುವಿನಿಂದಲೂ ನಾವು ಸಂಪೂರ್ಣವಾಗಿ ಸಂತೋಷವಾಗಿರಲು ಸಾಧ್ಯವಿಲ್ಲ. ಆ ಸಂತೋಷ, ಆ ಸಂತೃಪ್ತಿ ದೇವರಲ್ಲಿ ಮಾತ್ರ ಎಂಬುದನ್ನ ಈ ಮಾತುಗಳಲ್ಲಿ ನಾವು ಅರ್ಥೈಸಿಕೊಳ್ಳಬಹುದು. ನಮ್ಮ ಪ್ರಾಣಕ್ಕಿಂತ ಮಿಗಿಲಾದುದು ಬೇರೆ ಯಾವುದೂ ಇಲ್ಲ. ಈ ಜಗತ್ತಿನಲ್ಲಿ ಯಾವ ವಸ್ತುವು ನನ್ನ ಪ್ರಾಣವನ್ನ ಖರೀದಿಸಲು ಸಾಧ್ಯವಿಲ್ಲ. ಯಾವ ವಸ್ತುವಿನಿಂದಲೂ ನನಗೆ ಸಂತೋಷವನ್ನ ಖರೀದಿಸಲು ಸಾಧ್ಯವಿಲ್ಲ. ವಸ್ತುಗಳನ್ನ ಖರೀದಿಸಬಹುದು, ಆದರೆ ಆ ಸಂತೃಪ್ತಿಯನ್ನ, ಸಂತೋಷವನ್ನ ನಾನು ಖರೀದಿಸಲು ಅಸಾಧ್ಯ. ಅದು ನಮ್ಮ ಅಂತರಾಳದಿಂದ ಹೊರಬರುವಂಥದ್ದು. ನಾನು ದೇವರಲ್ಲಿ ವಿಲೀನವಾದಾಗ ನನ್ನ ಪ್ರಾಣಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಟ್ಟು ಆ ಪ್ರಾಣವನ್ನು ನೀಡಿದಂತಹ ಪ್ರಾಣನಾಥನನ್ನು ಅರಿತಾಗ ನನ್ನಲ್ಲಿ ಸಂತೃಪ್ತಿ, ಸಂತೋಷ ಮನೆ ಮಾಡುತ್ತದೆ. ಆಗ ಮಾತ್ರ ನನ್ನ ಜೀವನಕ್ಕೊಂದು ಸಾರ್ಥಕತೆ ಲಭಿಸುತ್ತದೆ. ಯೇಸುವಿನ ಆ ಶಿಲುಬೆಯನ್ನ ನಾವು ನೋಡುವಾಗ ನಮ್ಮ ಶಿಲುಬೆಯನ್ನು ಹೊತ್ತು ಸಾಗಲು ಬೇಕಾದ ವರಪ್ರಸಾದಗಳಿಗಾಗಿ ಬೇಡಿಕೊಳ್ಳೋಣ. ನಮ್ಮ ಶಿಲುಬೆಯನ್ನು ಹೊತ್ತು ಸಾಗಿದಾಗ ಮಾತ್ರ ನಮ್ಮ ಜೀವನದಲ್ಲೂ ನಾವು ಪುನರುತ್ಥಾನದ ಅನುಭವವನ್ನ ಅನುಭವಿಸಲು ಸಾಧ್ಯವಾಗುತ್ತದೆ. ನಮ್ಮ ಶಿಲುಬೆಯನ್ನು ಹೊತ್ತು ಸಾಗಿದಾಗ ಮಾತ್ರ ನನ್ನಲ್ಲಿ ಆ ದೈವಿ ಕೃಪೆಯ ಅನುಭವದ ಸಾಧ್ಯತೆ ಇದೆ. ನಾನು ನನ್ನ ಶಿಲುಬೆಯನ್ನು ಹೊತ್ತು ಸಾಗಿದಾಗ ಮಾತ್ರ ನನ್ನ ಆ ಉದ್ಧಾರದಲ್ಲಿ ನನಗೆ ಆಸಕ್ತಿ ಇದೆ ಎಂಬುದು ತೋರಿ ಬರುತ್ತದೆ. ಯೇಸುವಿನ ಶಿಲುಬೆಯನ್ನು ನೋಡುತ್ತಾ ನಮ್ಮ ಶಿಲುಬೆಯನ್ನು ಹೊತ್ತು ಸಾಗುವಂತಹ ಧೈರ್ಯಕ್ಕಾಗಿ, ಆ ತ್ಯಾಗಕ್ಕಾಗಿ ಬೇಕಾದ ವರಪ್ರಸಾದಗಳನ್ನ ಇಂದಿನ ಈ ದಿನ ನಾವು ಸರ್ವಶಕ್ತನಲ್ಲಿ, ಆ ಭಗವಂತನಲ್ಲಿ ಪ್ರಾರ್ಥಿಸಿಕೊಳ್ಳೋಣ. ಆಮೇನ್. ಇದು ಮೈಸೂರಿನ ಪುಷ್ಪಾಶ್ರಮದ ಬಾಲಯೇಸುವಿನ ಪುಣ್ಯಕ್ಷೇತ್ರದ ಕಾರ್ಮೆಲ್ ಸಭೆಯ ಯಾಜಕರ ಕೊಡುಗೆ. ಸರ್ವಶಕ್ತ ದೇವರಾದ ಪಿತಾ, ಸುತ ಮತ್ತು ಪವಿತ್ರಾತ್ಮರು ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.
ಪ್ರಿಯ ಸಹೋದರ ಸಹೋದರಿಯರೇ, ಈ ಕಾರ್ಮೆಲ್ ಧ್ಯಾನದ ಮೂಲಕ ಪ್ರತಿದಿನ ದೇವರ ವಾಕ್ಯವನ್ನು ನೀವು ಧ್ಯಾನಿಸುತ್ತೀರಿ ಮತ್ತು ಅದನ್ನು ತಮ್ಮ ಜೀವನದಲ್ಲಿ ಪಾಲಿಸಲು ಪ್ರಯತ್ನವನ್ನು ಪಡುತ್ತೀರಿ. ಇದು ನಿಜಕ್ಕೂ ಬಹಳ ಉತ್ತಮವಾದ ಕೆಲಸ. ನಾವು ಪ್ರತಿ ವರ್ಷ ಬೈಬಲ್ ಡೈರಿಯನ್ನು ಪ್ರಕಟಪಡಿಸುತ್ತೇವೆ, CARMEL DHYAANA ಎನ್ನುವಂಥ ಬೈಬಲ್ ಡೈರಿ. ಈ ಬೈಬಲ್ ಡೈರಿಯಲ್ಲಿ ಏನಿದೆ? ಬೈಬಲ್ ಡೈರಿಯಲ್ಲಿ ದೈನಂದಿನ ವಾಚನ ಇದೆ, ಸಂತರ ಜೀವನ ಇದೆ, ಆ ದೇವರ ವಾಕ್ಯದ ಮೇಲೆ ಧ್ಯಾನ ಇದೆ, ಕೀರ್ತನೆ ಇದೆ, ಮಾತ್ರವಲ್ಲ ದೈನಂದಿನ ಪ್ರಾರ್ಥನೆ, ನೊವೇನ ಪ್ರಾರ್ಥನೆಗಳು ಎಲ್ಲ ಇವೆ. ಮುನ್ನೂರ ಐವತ್ತೈದು ದಿವಸಕ್ಕೆ ಬೇಕಾಗುವಂಥ ಎಲ್ಲ ಆತ್ಮಿಕ ವಿಷಯಗಳು ಅಲ್ಲಿ ಇವೆ. ಈ ಒಂದು ಬೈಬಲ್ ಡೈರಿಯನ್ನು ಮುದ್ರಿಸುವುದರ ಮೂಲಕ ನಾವು ಅಂಧ ತಂದೆ ತಾಯಿಯರ ಮಕ್ಕಳಿಗೆ ಶಿಕ್ಷಣವನ್ನು ಕೊಡುವಂಥ ಒಂದು ಯೋಜನೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಯೋಜನೆಗೆ ಸಹಾಯಕವಾಗುವಂತೆ ನಾವು ಈ ಬೈಬಲ್ ಡೈರಿಯ ಪುಟಗಳಿಗೆ ಸ್ಪಾನ್ಸರ್ಸನ್ನು ಕಲೆಕ್ಟ್ ಮಾಡ್ತೀವಿ, ಅಂದರೆ ಪೋಷಕತ್ವವನ್ನು. ಅಂದರೆ ಏನಿದು, ನೀವು ಹುಟ್ಟಿದ ದಿನದಂದು ಅಥವಾ ನಿಮ್ಮ ಮದುವೆಯ ವಾರ್ಷಿಕೋತ್ಸವ ದಿನದಂದು ಅಥವಾ ನಿಮ್ಮ ಯಾರಾದರೂ ಕುಟುಂಬಸ್ಥರು ಸಾವನ್ನಪ್ಪಿದ ದಿನದಂದು ನೀವು ಆ ಪುಟವನ್ನು ಅಮಾನತುಗೊಳಿಸಬಹುದು. ಅಂದರೆ ಆ ಪುಟದಲ್ಲಿ ನಿಮ್ಮ ಹೆಸರನ್ನು ನಾವು ಮುದ್ರಿಸುತ್ತೇವೆ. ಪ್ರತಿದಿನ ಡೈರಿಯನ್ನು ಬಳಸುವವರು ನಾವು ಕೂಡ ಈ ಪ್ರಾರ್ಥನೆ ವೇಳೆ ನಿಮಗಾಗಿ ಪ್ರಾರ್ಥಿಸುತ್ತೇವೆ. ಹೀಗೆ ನೀವು ಎಷ್ಟು ಪುಟಗಳನ್ನು ಸ್ಪಾನ್ಸರ್ ಮಾಡ್ತೀರಿ ಅಷ್ಟು ಡೈರಿಗಳನ್ನು ನಾವು ನಿಮಗೆ ಅಂಚೆಯಲ್ಲಿ ಕಳಿಸಿಕೊಡುತ್ತೇವೆ. ನೀವು ಐದು ಪುಟ ಸ್ಪಾನ್ಸರ್ ಮಾಡಿದರೆ ಐದು ಡೈರಿಗಳನ್ನು, ಹತ್ತು ಪುಟ ಸ್ಪಾನ್ಸರ್ ಮಾಡಿದರೆ ಹತ್ತು ಪುಟಗಳನ್ನು ನಾವು ನಿಮಗೆ ಕಳುಹಿಸಿ ಕೊಡುತ್ತೇವೆ. ಅದನ್ನು ನೀವು ಉಪಯೋಗಿಸ್ಬೋದು, ನಿಮ್ಮ ಕುಟುಂಬಸ್ಥರಿಗೆ, ನಿಮ್ಮ ನೆಂಟರಿಷ್ಟರಿಗೆ ಅದನ್ನು ಒಂದು ಉಡುಗೊರೆಯಾಗಿ ಕೊಡ್ಬೋದು. ಇದರಿಂದ ಬರುವ ಹಣದಿಂದ ನಾವು ಈ ಅಂಧ ತಂದೆ ತಾಯಿಯರ ಮಕ್ಕಳಿಗೆ ಶಿಕ್ಷಣವನ್ನು ಕೊಡುವಂತಹ ಕೆಲಸವನ್ನು ಮಾಡುತ್ತೇವೆ. ಆದುದರಿಂದ ನೀವು ನಿಮ್ಮ ನಿಮಗೆ ಯಾವ ಡೇಟ್ ಬೇಕು, ಯಾವ ದಿನಾಂಕ ಬೇಕು, ಆ ದಿನಾಂಕದಂದು ನೀವು ಏನನ್ನು ಆಚರಿಸುತ್ತೀರಿ, ಅಲ್ಲಿ ಯಾರ ಹೆಸರನ್ನು ಬರಿಬೇಕು, ಈ ಎಲ್ಲ ವಿವರಗಳನ್ನು ಜೊತೆಗೆ ನಿಮ್ಮ ಅಂಚೆ ವಿವರವನ್ನು ನಮ್ಮ ನಂಬರಿಗೆ ವಾಟ್ಸಪ್ ಮಾಡಿ. ನಾವು ಬೈಬಲ್ ಡೈರಿ ರೆಡಿ ಆದಮೇಲೆ ನಿಮ್ಮ ಮನೆಗಳಿಗೆ ಅದನ್ನು ಅಂಚೆ ಮೂಲಕ ಕಳುಹಿಸಿ ಕೊಡುತ್ತೇವೆ. ಪ್ರತಿಯೊಂದು ಹೆಸರಿಗೆ ಒಂದು ಸಾವಿರ ರೂಪಾಯಿ ಹಾಗೂ ಈ ಹಣವನ್ನು ಅಂಧ ತಂದೆ ತಾಯಿಯರ ಮಕ್ಕಳ ವಿದ್ಯಾಭ್ಯಾಸಕ್ಕೆ ನಾವು ಉಪಯೋಗಿಸುತ್ತೇವೆ.
ಆದ್ದರಿಂದ ನಿಮ್ಮ ವಿವರಗಳನ್ನು ನನ್ನ ನಂಬರಿಗೆ ಕಳುಹಿಸಿಕೊಡಿ. ನನ್ನ ವಾಟ್ಸಪ್ ನಂಬರ್ ಇದೆ nine four eight one two six three two two nine. ಮತ್ತೊಮ್ಮೆ ಹೇಳ್ತೇನೆ, nine four eight one two six three two two nine. Thank you.